ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಜೊತೆ ಜೊತೆಯಲ್ಲಿ ಧಾರಾವಾಹಿ ಮೂಲಕ ಎಲ್ಲರ ಮನೆ ಮಾತಾದವರು Megha Shetty. Megha Shetty ಅಂತ ಹೇಳೋದಕ್ಕಿಂತ ಜಾಸ್ತಿಯಾಗಿ ಇವರು ಅನು ಸಿರಿಮನೆ ಅಂತ ಹೇಳಿದ್ರೆ ಪಕ್ಕನೆ ಜನರಿಗೆ ಗೊತ್ತಾಗುತ್ತೆ. Megha Shetty ಅವರು ಮೂಲತಃ ದಕ್ಷಿಣ ಕನ್ನಡದ ಜಿಲ್ಲೆಯವರು. ಬೆಂಗಳೂರಿನಲ್ಲಿ ತಮ್ಮ ವಿದ್ಯಾಭ್ಯಾಸ MBA ಪದವಿಯನ್ನ ಪೂರ್ಣಗೊಳಿಸ್ತಾರೆ. ನಂತರ ಧಾರಾವಾಹಿ ಮೂಲಕ ಅವರ ಆಕ್ಟಿಂಗ್ ಕೆರಿಯರ್ನ ಶುರು ಮಾಡ್ತಾರೆ. ಅವರು ನಾಯಕ ನಟಿಯಾಗಿ ನಟಿಸಿದಂತಹ ಮೊದಲ ಧಾರಾವಾಹಿ ಜೊತೆ ಜೊತೆಯಲ್ಲಿ. ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಅವರು ಅನು ಸಿರಿಮನೆ ಅನ್ನೋ ಪಾತ್ರ ಮಾಡ್ತಾರೆ. ಈ ಪಾತ್ರದ ಮೂಲಕ ಎಲ್ಲರ ಮನೆ ಮಾತಾಗ್ತಾರೆ. ಈ ಧಾರಾವಾಹಿಯಿಂದ ಸಾಕಷ್ಟು ಯಶಸ್ವಿ ಅವರು ಗಳಿಸ್ಕೋತಾರೆ. ಇಲ್ಲಿಂದ ಅವರಿಗೆ ಕನ್ನಡದ ಸಿನಿಮಾಗಳಲ್ಲಿ ನಟಿಸುವಂತಹ ಅವಕಾಶಗಳು ಬರುತ್ತೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ತ್ರಿಬಲ್ ರೈಡಿಂಗ್ ಚಿತ್ರದಲ್ಲಿ ನಾಯಕಿಯಾಗಿ Megha Shetty ಅವರು ನಟಿಸ್ತಾರೆ. ಇದು ಇವರ ಮೊದಲ ಕನ್ನಡದ ಚಿತ್ರವಾಗಿದೆ. ಅದಾದ ನಂತರ ಡಾರ್ಲಿಂಗ್ ಕೃಷ್ಣ ಜೊತೆ ದಿಲ್ ಪಸಂದ್ ಅನ್ನೋ ಚಿತ್ರದಲ್ಲಿ ನಟಿಸ್ತಾರೆ. ಹಾಗೆ ಧನ್ವೀರ್ ಜೊತೆ ಕೂಡ ಕೈವಾ ಚಿತ್ರದಲ್ಲಿ ನಟಿಸ್ತಾರೆ. ಅಂದ ಹಾಗೆ ನಟಿ Megha Shetty ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಪ್ಪಟ ಅಭಿಮಾನಿ. ಇವರ ಕೈವಾ ಮೂವಿ ಲಾಂಚ್ಗೆ ದರ್ಶನ್ ಅವರು ಆಗಮಿಸಿ Megha Shetty ಹಾಗೂ ಚಿತ್ರತಂಡಕ್ಕೆ ಇನ್ನಷ್ಟು ಸಪೋರ್ಟ್ ಕೊಡ್ತಾರೆ. ಇನ್ನು Megha Shetty ಅವರು 3 ವರ್ಷದ ಹಿಂದೆ 3 ಕೋಟಿಯ ಮನೆ ಕಟ್ಟಿಸಿ ಗೃಹ ಪ್ರವೇಶ ಕೂಡ ಮಾಡ್ತಾರೆ. ಅದಾದ ಬಳಿಕ ದುಬಾರಿ ಬೆಲೆಯ ಕಾರ್ಗಳನ್ನ ಖರೀದಿ ಮಾಡ್ತಾರೆ. ಹೌದು, BMW ಹಾಗೂ MG Hector ಕಾರ್ಗಳನ್ನ ಖರೀದಿ ಮಾಡ್ತಾರೆ. ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿನ ನಟನೆಗಾಗಿ Megha Shetty ಅವರಿಗೆ ಜೀ ಕುಟುಂಬ ಅವಾರ್ಡ್ಸ್ 2010ರ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ದೊರಕಿದೆ. Megha Shetty ಅಂತ ಮುದ್ದಾದ ನಟಿಗೆ ಕಿರುತೆರೆಯಲ್ಲಿ ಸಿಕ್ಕ ಪ್ರೇಕ್ಷಕರ ಪ್ರೀತಿ ಹಿರಿತೆರೆಯಲ್ಲಿ ಅಷ್ಟರ ಮಟ್ಟಿಗೆ ಸಿಗೋದಿಲ್ಲ. ಹೀಗಿರುವಾಗ Megha Shetty ಎಲ್ಲಿ ರಶ್ಮಿಕಾ ಮಂದಣ್ಣ ಹಾಗೂ ಶ್ರೀಲೀಲಾ ಅವರಂತೆ ಪರಭಾಷೆಯ ಪಾಲಾಗ್ತಾರೆ ಅನ್ನುವ ಚಿಂತೆ ಈಗ ಅವರ ಅಭಿಮಾನಿಗಳಿಗೆ ಕಾಡ್ತಾ ಇದೆ. ಇದಕ್ಕೆ ಕಾರಣವಾಗಿದ್ದು ಆರ್ ಮಾಧವನ್ ಜೊತೆ Megha Shetty ತೆಗೆಸಿಕೊಂಡ ಸೆಲ್ಫಿ. ಹೌದು, ಬಹುಭಾಷೆಯಲ್ಲಿ ತಮ್ಮ ಛಾಪು ಮೂಡಿಸಿರುವ ಆರ್ ಮಾಧವನ್ ಅವರನ್ನ Megha Shetty ಭೇಟಿ ಆಗ್ತಾರೆ. ಮುಖದ ತುಂಬಾ ನಗು ಹೊತ್ತು ಸೆಲ್ಫಿಗೆ ಪೋಸ್ ಕೂಡ ಕೊಟ್ಟಿದ್ದಾರೆ. ಆದರೆ ಈ ಅಪರೂಪದ ಭೇಟಿಯ ಕ್ಷಣಗಳನ್ನ ಸಂದರ್ಭ ಸಹಿತ ವಿವರಿಸದ Megha Shetty ಅದ್ಭುತ ನಟನೊಂದಿಗೆ ಚರ್ಚೆ ಮಾಡುತ್ತಾ ಸಮಯ ಕಳೆದೆ ಒಂದೊಳ್ಳೆ ಕಲಿಕೆಯ ಅನುಭವ ಎಂದು ಮಾತ್ರ ಬರೆದುಕೊಂಡಿದ್ದಾರೆ.
ಹೀಗಾಗಿಯೇ ಬಗೆ ಬಗೆಯ ಅಭಿಪ್ರಾಯಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸ್ತಾ ಇರುವಂತಹ Megha Shetty ಅವರ ಅಭಿಮಾನಿಗಳು ನೀವು ಪರಭಾಷೆಯತ್ತ ಮುಖ ಮಾಡ್ತಿದ್ದೀರಾ ಎಂಬ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಆರ್ ಮಾಧವನ್ ಜೊತೆ ಸಿನಿಮಾ ಮಾಡ್ತಿರಬಹುದು ಎಂದುಕೊಂಡು ತಮ್ಮ ನೆಚ್ಚಿನ ನಾಯಕಿಗೆ ಶುಭಾಶಯವನ್ನ ಕೋರ್ತಾ ಇದ್ದಾರೆ. ಟಾಲಿವುಡ್ ಕಾಲಿವುಡ್ ಬೇಡ, ಸೀದಾ ಬಾಲಿವುಡ್ ನಲ್ಲಿಯೇ ಸಿನಿಮಾ ಮಾಡಿ ಎಂದು ಸಲಹೆಯನ್ನು ಕೂಡ ನೀಡ್ತಾ ಇದ್ದಾರೆ. ಸದ್ಯಕ್ಕೆ ಮ್ಯಾಡಿ ಜೊತೆ Megha Shetty ತೆಗೆಸಿಕೊಂಡಿರುವ ಈ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಾ ಇದೆ. ಉಳಿದಂತೆ Megha Shetty Operation London Cafe ಚಿತ್ರದಲ್ಲಿ ಸದ್ಯಕ್ಕೆ ನಟಿಸ್ತಾ ಇದ್ದಾರೆ. ಚಿತ್ರದ ಬಿಡುಗಡೆಯ ದಿನವನ್ನ ಎದುರು ನೋಡ್ತಾ ಇದ್ದಾರೆ. ಕನ್ನಡ, ಮರಾಠಿ, ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂನಲ್ಲಿ ಬಿಡುಗಡೆ ಆಗಲಿರುವ ಈ ಚಿತ್ರದಲ್ಲಿ ಕವೀಶ್ ನಾಯಕನ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಉಡುಪಿಯ ವಿಜಯ್ ಕುಮಾರ್ ಶೆಟ್ಟಿ ಹವರಾಲ್, ರಮೇಶ್ ಕೊಠಾರಿ, ದೀಪಕ್ ರಾಣೆ ಮತ್ತು ವಿಜಯ್ ಪ್ರಕಾಶ್ ಒಟ್ಟಿಗೆ ನಿರ್ಮಾಣ ಮಾಡಿರುವ ಈ ಚಿತ್ರವನ್ನ ಸಡಗರ ರಾಘವೇಂದ್ರ ನಿರ್ದೇಶಿಸ್ತಾ ಇದ್ದಾರೆ. ಆಪರೇಷನ್ ಲಂಡನ್ ಕೆಫೆ ಹೊರತುಪಡಿಸಿದರೆ ಪ್ರಜ್ವಲ್ ದೇವರಾಜ್ ಅಭಿನಯದ ಚೀತಾ ಚಿತ್ರದಲ್ಲಿ ಕೂಡ Megha Shetty ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಗ್ರಾಮಾಯಣ ಚಿತ್ರದಲ್ಲಿ ವಿನಯ್ ರಾಜ್ಕುಮಾರ್ ಅವರ ಜೊತೆ ತೆರೆಯನ್ನ ಹಂಚಿಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಆರ್ ಮಾಧವನ್ ಅವರ ಜೊತೆ Megha Shetty ತೆಗೆಸಿಕೊಂಡ ಈ ಫೋಟೋಗಳು ವೈರಲ್ ಆಗ್ತಾ ಇದೆ. ಅಭಿಮಾನಿಗಳ ತಲೆಯಲ್ಲಿ ಪ್ರಶ್ನೆಗಳನ್ನ ಹುಟ್ಟು ಹಾಕಿವೆ. ನಿಜಕ್ಕೂ Megha Shetty ಪರಭಾಷೆಯ ಪಾಲಾಗ್ತಾರಾ ಅನ್ನುವಂಥದನ್ನ ಕಾದ್ ನೋಡ್ಬೇಕಾಗಿದೆ. ಈ ಒಂದು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.